ನಮಸ್ಕಾರ ಸ್ನೇಹಿತರೆ, ನೀವೆಂದಾದರೂ ಮರಣದ ನಂತರ ನಮ್ಮ ಆತ್ಮ ಏನಾಗುತ್ತದೆ ಎಂದು ಯೋಚಿಸಿದ್ದೀರಾ? ಸಾವಿನ ನಂತರ ನಾವು ಏನಾಗುತ್ತೇವೆ ಎನ್ನುವುದರ ಕುರಿತು ಸಾಮಾನ್ಯವಾಗಿ ಯಾರಿಗೂ ತಿಳಿದಿರುವುದಿಲ್ಲ. ಇದನ್ನು ಊಹಿಸುವುದೂ ಸಹ ಸುಲಭವಲ್ಲ. ಮರಣಾನಂತರ ಆತ್ಮ ಏನಾಗುತ್ತೆ ಗೊತ್ತಾ? ಇಂದು ಆ ರಹಸ್ಯವನ್ನು ತಿಳಿಯೋಣ. ಹುಟ್ಟು ಎಂದ ಮೇಲೆ ಸಾವು ಇರಲೇಬೇಕು. ಸಾವಿನ ನಂತರ ಆತ್ಮವು ದೇಹವನ್ನು ತೊರೆದಾಗ ಅದು ಸ್ವಲ್ಪ ಸಮಯ ಸುಪ್ತಾವಸ್ಥೆಯಲ್ಲಿರುತ್ತದೆ ಎಂದು ಗರುಡ ಪುರಾಣ ಹೇಳುತ್ತದೆ. ಆತ್ಮವು ಪ್ರಜ್ಞೆ ಮರಳಿದಾಗ ತನ್ನ ದೇಹವನ್ನು ಕಂಡು ದುಃಖ ಪಡುತ್ತದೆ. ಕುಟುಂಬವನ್ನು ಕಣ್ಣೀರು ತುಂಬಿದ ಮುಖದಲ್ಲಿ ನೋಡುತ್ತದೆ, ಮಾತನಾಡಲು ಪ್ರಯತ್ನಿಸುತ್ತದೆ, ಮತ್ತೆ ದೇಹದೊಳಗೆ ಸೇರುವ ಆಸೆ ತೋರಿಸುತ್ತದೆ. ಆ ಕ್ಷಣದಲ್ಲೇ ಯಮದೂತರು ಬಂದು ಆತ್ಮವನ್ನು ತಮ್ಮೊಂದಿಗೆ ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಚಿತ್ರಗುಪ್ತರು ಆತ್ಮ ಮಾಡಿದ ಎಲ್ಲಾ ಕರ್ಮಗಳ ಲೆಕ್ಕ ಮಾಡುತ್ತಾರೆ. ಗರುಡ ಪುರಾಣ ಹೇಳುತ್ತದೆ, ಸತ್ತ ವ್ಯಕ್ತಿಯ ಆತ್ಮವು ಹನ್ನೆರಡು ದಿನಗಳವರೆಗೆ ಮನೆಯಲ್ಲೇ ಇರುತ್ತದೆ. ನಂತರ ಕುಟುಂಬದಿಂದ ದೊರೆಯುವ ಪಿಂಡದಾನ ಮತ್ತು ನೀರು ಕುಡಿಯುತ್ತದೆ. ಈ ಶಕ್ತಿಯಿಂದ ತನ್ನ ಅಭೌತಿಕ ದೇಹವನ್ನು ರೂಪಿಸುತ್ತದೆ. ಹನ್ನೆರಡನೆಯ ದಿನದಂದು ಯಮದೂತರು ಆ ಆತ್ಮವನ್ನು ಕಟ್ಟಿ ಯಮಮಾರ್ಗಕ್ಕೆ ಕರೆದೊಯ್ಯುತ್ತಾರೆ. ಆ ದಾರಿ ತುಂಬಾ ಕಠಿಣ. ಆತ್ಮವು ಜೀವಿಸಿದ್ದಾಗ ಮಾಡಿದ ಪ್ರತಿಯೊಂದು ಕರ್ಮದ ಫಲವನ್ನು ದಾರಿಯಲ್ಲೇ ಅನುಭವಿಸಬೇಕು. ಹನ್ನೆರಡು ತಿಂಗಳಲ್ಲಿ ಆತ್ಮವು ಹದಿನಾರು ನಗರಗಳು, ಅನೇಕ ನರಕಗಳನ್ನು ದಾಟಿ ಕೊನೆಗೆ ಯಮಲೋಕ ತಲುಪುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಸತ್ತ ನಂತರ ಹನ್ನೆರಡು ದಿನಗಳ ಕಾಲ ಪ್ರೇತಾತ್ಮವಾಗಿ ಅಲೆದಾಡಬೇಕು. ಅದಾದ ಮೇಲೆ ಆತ್ಮಕ್ಕೆ ಅಭೌತಿಕ ದೇಹ ಸಿಗುತ್ತದೆ. ಆತ್ಮವು ಮಾಡಿದ ಪಾಪಕ್ಕೆ ತಕ್ಕಂತೆ ನರಕಯಾತನೆ ಅನುಭವಿಸಬೇಕಾಗುತ್ತದೆ ಮತ್ತು ತನ್ನ ಕರ್ಮಗಳ ಫಲವನ್ನು ಅನುಭವಿಸಿದ ಬಳಿಕ ಹೊಸ ದೇಹದಲ್ಲಿ ಪುನರ್ಜನ್ಮ ಪಡೆಯುತ್ತದೆ. ಸ್ವರ್ಗ ತಲುಪಿದ ಆತ್ಮವು ಸದ್ಗುಣಶೀಲನಾಗಿ ಶ್ರೀಮಂತ ಸಂತೋಷದ ಕುಟುಂಬದಲ್ಲಿ ಜನಿಸುತ್ತಾನೆ.
ಧರ್ಮನಿಷ್ಠ ಆತ್ಮ ಮಾತ್ರ ವಿಷ್ಣುವಿನ ಲೋಕಕ್ಕೆ ಹೋಗುತ್ತದೆ. ಇಲ್ಲವಾದರೆ ಯಮನ ಸಂದೇಶವಾಹಕರು ಆ ಆತ್ಮವನ್ನು ದಿನಕ್ಕೆ ಒಂದು ಸಾವಿರ ಆರುನೂರು ಕಿಲೋಮೀಟರ್ ದೂರ ಓಡಿಸುತ್ತಾರೆ. ಆತ್ಮವು ದೇಹವನ್ನು ತೊರೆದ ದಿನ ಮಾತ್ರ ಅದಕ್ಕೆ ವಿಶ್ರಾಂತಿ ದೊರೆಯುತ್ತದೆ. ಮರಣದ ನಂತರ ಒಂದು ವರ್ಷ ಕಾಲ ಕುಟುಂಬದಿಂದ ದಾನ, ಶ್ರಾದ್ದ, ತರ್ಪಣ ಮಾಡಿದರೆ ಆತ್ಮವು ಬಲ ಪಡೆಯುತ್ತದೆ. ಆದರೆ ಇವುಗಳನ್ನು ಮಾಡದೇ ಇದ್ದರೆ ಆತ್ಮವು ಅತೃಪ್ತವಾಗುತ್ತದೆ, ಯಮಮಾರ್ಗದಲ್ಲಿ ನೋವು ಅನುಭವಿಸುತ್ತದೆ. ಹೀಗಾಗಿ ಸ್ನೇಹಿತರೆ, ಮರಣಾನಂತರ ನಮ್ಮ ಆತ್ಮ ಹೇಗಿರುತ್ತದೆ ಎಂಬುದು ಈಗ ನಿಮಗೆ ಗೊತ್ತಾಗಿದೆ.
ನಾವು ಬದುಕಿರುವಾಗ ಮಾಡಿದ ಪಾಪ ಕರ್ಮಗಳೇ ಕೊನೆಯವರೆಗೂ ನಮ್ಮೊಂದಿಗಿರುತ್ತವೆ. ಆದ್ದರಿಂದ ಜೀವನದಲ್ಲಿ ಸದ್ಗುಣ ಮಾಡುವುದು ಮಾತ್ರ ಶಾಶ್ವತ ಶಾಂತಿ ನೀಡುತ್ತದೆ.
ನಮ್ಮ ಅಶ್ವಥವರು ಹೇಳಿದಂತೆಯೇ, ನೀ ಒಳಿತು ಮಾಡು ಮನುಸ, ಇರೋದು ಮೂರು ದಿವಸ.
ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ, ಉಸಿರು ನಿಂತ ಮ್ಯಾಗೆ.
ಹೀಗಾಗಿ ಸ್ನೇಹಿತರೆ, ಮರಣದ ನಂತರ ಆತ್ಮದ ಈ ಅಚ್ಚರಿಯ ಪ್ರಯಾಣ, ನಿಗೂಢ ರಹಸ್ಯಗಳನ್ನು ನೀವು ಕೇಳಿದ್ರಿ. ನಾವು ಬದುಕಿರುವಾಗ ಒಳ್ಳೆಯದು ಮಾಡೋಣ, ಯಾಕೆಂದರೆ ನಮ್ಮ ಕರ್ಮ ಮಾತ್ರ ನಮ್ಮ ಜೊತೆ ಬರುತ್ತದೆ. ನಿಮಗೆ ಈ ಕಥೆ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಬರೆದು, ಹಾಗೆ ಇನ್ನಷ್ಟು ರಹಸ್ಯಮಯ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಮತ್ತೆ ಸಿಗೋಣ ಹೊಸ ಕಥೆಯೊಂದಿಗೆ.
ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳು.